ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಚುನಾವಣಾ ಚಾಣಕ್ಯ ಅಮಿತ್ ಶಾ ಅವರ ಗುರುಗಳು ಯಾರು? ಅಮಿತ್ ಶಾ ಅವರ ಗುರುಗಳು ಕರ್ನಾಟಕದವರು ಅಂತ ನಿಮಗೆ ಗೊತ್ತಾ? ಏನೆಲ್ಲ ಆಗಿದಾರಲ್ಲ ಇವತ್ತು ಅಮಿತ್ ಶಾ ಅವರು, ಅದಕ್ಕೆ ಮೂಲ ಕಾರಣ, ಫೌಂಡೇಶನ್, ತಳಹದಿ ನಮ್ಮ ಮೈಸೂರಿನವರು ಅನ್ನುವಂಥ ಇಂಟರೆಸ್ಟಿಂಗ್ ಕಂಟೆಂಟ್, ಒಂದು ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್ನ ನಿಮಗೋಸ್ಕರ ಹೊತ್ತಂದಿದ್ದೀನಿ. ಇದು ಭಾಳ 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 ನೀವು ಇಷ್ಟಪಡುವಂಥ ಒಂದು ವಿಚಾರ, ಅಂತಹ ಮಾಹಿತಿ ಇವತ್ತು ಕೊಡ್ತಾ ಇದ್ದೀನಿ. ನೋಡಿ, ಅಮಿತ್ ಶಾ ಅವ್ರನ್ನ ನಾವು ಚುನಾವಣಾ ಚಾಣಕ್ಯ ಅಂತ ಕರಿತೀವಿ. ಸೀಸನ್ಡ್ ಪೊಲಿಟಿಷಿಯನ್ ಅವರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತೆಗೆದುಕೊಳ್ಳುವಂತಹ ಎಲ್ಲ ದಿಟ್ಟ ನಿರ್ಧಾರಗಳ ಹಿಂದೆ ಇರುವಂತಹ ಗಟ್ಟಿಯಾದ ಶಕ್ತಿ ಅಂದ್ರೆ ಅದು ಅಮಿತ್ ಶಾ ಅಂತ ಹೇಳಿ ಜಗತ್ತು ಹೇಳುತ್ತೆ. ಅಂತಹ ಅಮಿತ್ ಶಾ ಅವರು, ಅವರ ಈ ಎಲ್ಲ ಬುದ್ಧಿಮತ್ತೆ, ಈ ಅನುಭವ, ಅವರಿಗೆ ವೇದ ಉಪನಿಷತ್ತು ಪ್ರತಿಯೊಂದರಲ್ಲೂ ಕೂಡ ಅವರು ಪರಿಣತರು. ನಾವೇನು ರಾಜಕೀಯವಾಗಿ ನೋಡ್ತೀವಲ್ಲ ಅದಷ್ಟೇ ಅಲ್ಲ, ಅಮಿತ್ ಶಾ ಅದನ್ನು ಮೀರಿದವರು. ಆದರೆ ಈ ಎಲ್ಲ ಪರಿಣತಿಗೆ ಮೂಲ ಕಾರಣ ಯಾರು ಗೊತ್ತಾ? ಅವರ ಗುರುಗಳು ಯಾರು ಗೊತ್ತಾ ನಿಮಗೆ? ನಮ್ಮ ಕರ್ನಾಟಕದವರು, ಅದರಲ್ಲೂ ನಮ್ಮ ಮೈಸೂರಿನವರು. ಇವತ್ತೇ ಇನ್ಫಾರ್ಮೇಷನ್ ಇಡೀ ಜಗತ್ತಿಗೆ ಗೊತ್ತಾಗ್ತಿರೋದು. ನಿಮಗೆ ಮೊಟ್ಟ ಮೊದಲ ಬಾರಿಗೆ ಈ ಮಾಹಿತಿಯನ್ನು vaarthe.com ಮೂಲಕ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ನಿಮಗೆಲ್ಲ ಗೊತ್ತೇ ಇದೆ ಅಮಿತ್ ಶಾ ಅವರು ಗುಜರಾತ್ನು. ಹಾಗಾದ್ರೆ ಗುಜರಾತಿಗೂ ನಮ್ಮ ಮೈಸೂರಿಗೂ ಎತ್ತಣಿಂದೆತ್ತಣ ಸಂಬಂಧವಯ್ಯ ಅಂತ ನೀವು ಕೇಳಬಹುದು. ಎತ್ತಣ ಮಾಮರ ಎತ್ತಣ ಕೋಗಿಲೆ, ನಿಜ. ಆದರೂ ಒಂದು ಅವಿನಾಭಾವ ಸಂಬಂಧ ಇದ್ದೇ ಇರುತ್ತೆ. ಸಮುದ್ರದೊಳಗಣ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ, ನೋಡಿ ಎಂಥ ಸವಿ. ಆ ರೀತಿಯ ಸಂಬಂಧ ಇದ್ದಾಗಲೇ ಒಂದು ಅದ್ಭುತಗಳು ಹೊರಹೊಮ್ಮಲಿಕ್ಕೆ ಸಾಧ್ಯ. ಅಂತಹ ಅದ್ಭುತ ಅಮಿತ್ ಶಾ, ಅದಕ್ಕೆ ಕಾರಣ ಅವರ ಗುರುಗಳು. ಏನಾಗಿತ್ತು ನಿಮಗೆ ಗೊತ್ತು, ಮೈಸೂರಿಗೆ ತನ್ನದೇ ಆದ ಒಂದು ಪರಂಪರೆ ಇದೆ, ರಾಜತ್ವದ ಪರಂಪರೆ. ಮೈಸೂರಿನ ಮಹಾರಾಜರು, ಇವತ್ತೇನು ನಾವು ಮೈಸೂರು ನೋಡ್ತಾ ಇದ್ದೀವಿ ಅದಕ್ಕೆ ಮೂಲ ಕಾರಣ ಮೈಸೂರಿನ ಮಹಾರಾಜರು, ಒಡೆಯರ್. ಆದರೆ ಯಾವಾಗ ಪ್ರಜಾಪ್ರಭುತ್ವ ಬಂದು ರಾಜತ್ವ ಅನ್ನೋದು ಹೊರಟು ಹೋಯ್ತಲ್ಲ, ಹಾಗಾದಾಗ ರಾಜರ ಆಶ್ರಯದಲ್ಲಿದ್ದಂತಹ, ಅರಮನೆಯಲ್ಲಿದ್ದಂತಹ ಹಲವು ವಿದ್ವಾಂಸರು ಹೊರಗೆ ಬಂದರು. ಅನಿವಾರ್ಯ, ಹೊರಗೆ ಬರಲೇಬೇಕಿತ್ತು. ಯಾಕಂದರೆ ರಾಜತ್ವ ಇದ್ದರಷ್ಟೇ ಎಲ್ಲ ಸಂಪ್ರದಾಯಗಳು ಕೂಡ ಪ್ರತಿನಿತ್ಯ ಪಾಲನೆ ಆಗುತ್ತೆ. ಇವಾಗ ನಾವೇನು ಮಾಡ್ತೀವಿ, ದಸರಾದಲ್ಲಿ ಮಾತ್ರ ನೋಡ್ತೀವಿ ಆ ಎಲ್ಲ ಪದ್ಧತಿ ಸಂಪ್ರದಾಯಗಳನ್ನ. ಆದರೆ ದಿನನಿತ್ಯ ದಿನಂಪ್ರತಿ ಇರೋದಿಲ್ಲ. ಹೀಗಾಗಿ ವಿದ್ವಾಂಸರೆಲ್ಲ ಅಲ್ಲಿಂದ ಹೊರಗೆ ಬಂದರು. ಹೀಗೆ ಹೊರಗೆ ಬಂದವರು ಕೆಲವರು ಕರ್ನಾಟಕದ ತಮ್ಮ ತಮ್ಮ ಊರುಗಳಿಗೆ ಹೋದರು, ಇನ್ನು ಕೆಲವರು ಆಶ್ರಯವನ್ನು ಅರಿಸಿ ಬೇರೆ ಬೇರೆ ಕಡೆ ಹೋದರು. ಹಾಗೆ ಹೋದ ಒಬ್ಬರು ವಿದ್ವಾಂಸರು ನೇರವಾಗಿ ಹೋಗಿದ್ದು ಗುಜರಾತ್ಗೆ. ಹಾಗೆ ಅವರು ಗುಜರಾತ್ಗೆ ಹೋದಾಗ ಅಲ್ಲಿ ಅವರಿಗೆ ಸಿಕ್ಕವರು, ಅವರು ಆಶ್ರಯ ಪಡೆದದ್ದು ಅಮಿತ್ ಶಾ ಅವರ ಅಜ್ಜನ ಬಳಿ. ಅಮಿತ್ ಶಾ ಅವರ ಅಜ್ಜ ಆಗ ಭಾಳ ಭಾಳ ದೊಡ್ಡ ಮನೆತನ ಅವ್ರದ್ದು. ಹೀಗಾಗಿ ಸಹಜವಾಗಿ ವಿದ್ವಾಂಸರು ಅಲ್ಲಿಗೆ ಹೋಗಿದ್ರು. ಯಾರು ಅಂತ ಹೇಳ್ಬಿಡ್ತೀನಿ ನಿಮಗೆ, ಯಾರು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ ಈಗ. ಹಾಗೆ ಅಮಿತ್ ಶಾ ಅವರ ತಾತನ ಬಳಿ ಆಶ್ರಯ ಪಡೆದ ಕರ್ನಾಟಕದ ಮೈಸೂರಿನ ರಾಜಮನೆತನದಲ್ಲಿ ವಿದ್ವಾಂಸರಾಗಿದ್ದಂಥವರು ಕೇಶವ ಪಂಡಿತರು, ಶ್ರೀ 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 ಕೇಶವ ಪಂಡಿತ್ ಅವರಿಗೆ ಅಮಿತ್ ಶಾ ಅವರ ತಾತ ಆಶ್ರಯವನ್ನು ಕೊಡ್ತಾರೆ. ಹಾಗೆ ಆಶ್ರಯವನ್ನು ಕೊಟ್ಟವ್ರು ಹೇಳ್ತಾರೆ, ನೋಡಪ್ಪ, ನನ್ನ ಮೊಮ್ಮಗ ಅಮಿತ್, ಆತನಿಗೆ ನೀನು ನಿನ್ನ ಎಲ್ಲ ವಿದ್ಯೆಯನ್ನು ಧಾರೆಯಿರಿ. ಅವನಿಗೆ ವೇದ, ಉಪನಿಷತ್, ಶ್ಲೋಕ ಹಾಗೆ ಎಲ್ಲ ತಂತ್ರಗಳನ್ನ ಆತನಿಗೆ ಕಲಿಸ್ಕೊಡು ಅನ್ನೋದನ್ನು ಹೇಳ್ತಾರೆ. ಹಾಗೆ ಅಮಿತ್ ಶಾ ಅವರಿಗೆ ಗುರುಗಳಾಗಿ ಸಿಕ್ಕವರು ಕೇಶವ ಪಂಡಿತರು. ಬಾಲ್ಯದಲ್ಲೇ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಅಮಿತ್ ಶಾ ಅವರಿಗೆ ಕೇಶವ ಪಂಡಿತರು ಗುರುಗಳಾಗಿ ಸಿಗ್ತಾರೆ. ಅವರು ಪ್ರತಿಯೊಂದು ವಿದ್ಯೆಯನ್ನು ಕೂಡ ಅಮಿತ್ ಶಾಗೆ ಧಾರೆ ಎರಿತಾರೆ. ಅಮಿತ್ ಶಾ ಅವರಿಗೆ ಸಂಸ್ಕೃತ ಬರುತ್ತೆ, ವೇದ ಬರುತ್ತೆ, ಉಪನಿಷತ್ ಬರುತ್ತೆ, ಶ್ಲೋಕ ಬರುತ್ತೆ, ಹಾಗೆ ಹಲವು ತಂತ್ರಗಳನ್ನ ಅವರು ಕಲ್ತಿದ್ದಾರೆ. ನೋಡಿ, ಸುಮ್ಮನೆ ಅಲ್ಲ, ಇವತ್ತು ಆ ಸ್ಥಾನಕ್ಕೆ ಹೋಗ್ಬೇಕಿದ್ರೆ ಯಾರು ಏಕಾಏಕಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲ ಒಂದು ತಳಹದಿ ಇರೋದ್ರಿಂದಲೇ, ಅಷ್ಟು ಗಟ್ಟಿಯಾದ ತಳಹದಿ ಇರೋದ್ರಿಂದಲೇ ಅಮಿತ್ ಶಾ ಅವರು ಇವತ್ತು ಅಲ್ಲಿಗೆ ಹೋಗಿದ್ದಾರೆ. ಪ್ರಧಾನಮಂತ್ರಿಗಳಿಗೆ ಅವರು ಮಾರ್ಗದರ್ಶನ ಮಾಡುವ ಮಟ್ಟಕ್ಕೆ ಹೋಗಿದ್ದಾರೆ. ಹಾಗೆ ಕೇಶವ ಪಂಡಿತರಿಂದ ವಿದ್ಯೆ ಪಡೆದು ಅದನ್ನು ರಾಜಕೀಯಕ್ಕೆ ಬಂದಾಗ ರಾಜಕಾರಣದಲ್ಲೂ ಕೂಡ ಅದನ್ನು ಅವರು ಸಮರ್ಥವಾಗಿ ಬಳಸ್ಕೊಂಡ್ರು. ಹಾಗಾಗಿ ಗುಜರಾತ್ನಲ್ಲಿ ಅವರು ತಮ್ಮದೇ ಆದ ಛಾಪ್ ಮೂಡಿಸ್ಲಿಕ್ಕಾಯ್ತು. ಅದಾದ ನಂತರ ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿಕ್ಕೆ, ಚುನಾವಣಾ ಚಾಣಕ್ಯ ಅಂತ ಕರೆಸ್ಕೊಳ್ಳಿಕ್ಕೆ, ನಿಮಗೆ ಗೊತ್ತಿದೆ ಉತ್ತರ ಪ್ರದೇಶದಲ್ಲಿ ಅವ್ರು ಮಾಡಿದಂಥ ಒಂದು ತಂತ್ರಗಾರಿಕೆ ಎಷ್ಟರ ಮಟ್ಟಿಗೆ ಫಲ ಕೊಡ್ತು ಅಂತ ಹೇಳಿ. ಪ್ರತಿ ಚುನಾವಣೆಯಲ್ಲೂ ಕೂಡ ಅವರು ಎಲ್ಲವನ್ನು ಕೂಡ ಸಾಧಿಸಿ ತೋರಿಸಿದ್ದಾರೆ, ಸಾಬೀತು ಮಾಡಿದ್ದಾರೆ. ಈ ಸ್ಟೋರಿ ಇದೆಯಲ್ಲ, ಇದು ಇಲ್ಲಿವರೆಗೂ ಕೂಡ ಗೊತ್ತಿರಲಿಲ್ಲ. ಇವತ್ತು ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದಿದ್ದಾರೆ, ಅದೇ ಮೈಸೂರಿನಲ್ಲೇ ಇದ್ದಾರೆ. ಹಾಗೆ ಮೈಸೂರಿಗೆ ಬಂದಂಥ ಅಮಿತ್ ಶಾ ಅವರು ಸುತ್ತೂರು ಶ್ರೀಗಳ ಜೊತೆ ಕಾರಲ್ಲಿ ಬರುವಾಗ ಸುತ್ತೂರು ಶ್ರೀಗಳಿಗೆ ಈ ಕತೆ ಹೇಳಿದ್ರಂತೆ. ನನ್ನ ಈ ಎಲ್ಲ ಪಾಂಡಿತ್ಯದ ಹಿಂದೆ, ನನ್ನ ಎಲ್ಲ ವಿದ್ಯೆಯ ಹಿಂದೆ, ನನ್ನ ಬುದ್ಧಿವಂತಿಕೆಯ ಹಿಂದೆ ಮೈಸೂರಿನ ನಂಟಿದೆ, ಮೈಸೂರಿನ ವಿದ್ವಾಂಸರು ನನ್ನ ಗುರುಗಳು ಕೇಶವ ಪಂಡಿತರು ಅಂತ ಇದನ್ನು ಸ್ವತಃ ಸುತ್ತೂರು ಶ್ರೀಗಳೇ ಹೇಳಿದ್ರು. ಸುತ್ತೂರು ಶ್ರೀಗಳು ತಮ್ಮ ಆಶೀರ್ವಚನದ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಈಗ ಬರ್ತಾ ಹೇಳಿದ್ರು, ನೋಡಿ ನಮ್ಮ ಮೈಸೂರಿಗೂ ಒಂದು ಹೆಮ್ಮೆ ಅಂತಲೇ ಅವರು ಹೆಮ್ಮೆ ಪಟ್ಟರು. ಬಹಳ ಬಹಳ ಸಂತೋಷ ಆಗುತ್ತೆ. ಯಾಕಂದರೆ ಇತ್ತೀಚೆಗೆ ಮೈಸೂರು ಬಹಳ ಸುದ್ದಿಯಲ್ಲಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲಾನ ವಿಗ್ರಹ ಇವತ್ತೇನು ಪೂಜೆಗೊಳಪಡ್ತಾ ಇದೆ, ಅದನ್ನು ಕೆತ್ತನೆ ಮಾಡಿದವರು ನಮ್ಮ ಕರ್ನಾಟಕದವರು, ನಮ್ಮ ಮೈಸೂರಿನವರು. ಈಗ ಅಮಿತ್ ಶಾ ಅವರಿಗೂ ಕೂಡ ವಿದ್ಯೆ ಕಲಿಸಿದಂಥ ವಿದ್ವಾಂಸರು ನಮ್ಮ ಮೈಸೂರಿನವರು. ಖಂಡಿತವಾಗಿಯೂ ಮೈಸೂರಿಗರು, ಕನ್ನಡಿಗರು, ಕರ್ನಾಟಕದವರೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ಒಂದು ವಿಚಾರ ಇದು. ನಿಮಗೇನನ್ನಿಸ್ತು? ನಿಮಗೆ ಗೊತ್ತಿತ್ತಾ ಅಮಿತ್ ಶಾ ಅವರ ಗುರುಗಳು ಕರ್ನಾಟಕದವರು, ಕನ್ನಡಿಗರು, ಮೈಸೂರಿನವರು ಅಂತ ಗೊತ್ತಿತ್ತಾ? ಅಮಿತ್ ಶಾ ಅವರ ಈ ಎಲ್ಲ ಬುದ್ಧಿವಂತಿಕೆ ಹಿಂದೆ ಕರ್ನಾಟಕದ ಒಂದು ನೆರಳು ಕೂಡ ಇರೋದ್ರ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.